ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಾಂಸ್ಕೃತಿಕ ನಗರಿ ಎಂದೇ ಪ್ರಖ್ಯಾತವಾಗಿರುವ ಮೈಸೂರು ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ರೈತರು ತೋಟಗಾರಿಕೆ ಬೆಳೆಗಳಿಗೆ ಹೆಚ್ಚು ಒಲವು ತೋರಿಸುತ್ತಿದ್ದು, ಜಿಲ್ಲೆಯ ಪ್ರಮುಖ ತೋಟಗಾರಿಕೆ ಜಿಲ್ಲೆಯಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಜಿಲ್ಲೆಯಲ್ಲಿ ಬೆಳೆಯುವ ಅನೇಕ ತೋಟಗಾರಿಕೆ ಬೆಳೆಗಳಲ್ಲಿ ಮಾವು ಒಂದು ಪ್ರಮುಖ ತೋಟಗಾರಿಕೆ ಬೆಳೆಯಾಗಿದ್ದು, ಇದನ್ನು ಅಂದಾಜು ಸಾವಿರದ ನೂರ ಎಂಬತ್ತೈದು ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಬೆಳೆಯಲಾಗುತ್ತಿದ್ದು, ವಾರ್ಷಿಕ ಉತ್ಪಾದನೆ ಸರಾಸರಿ ಹದಿನೈದರಿಂದ ಹದಿನೇಳು ಸಾವಿರ ಟನ್ಗಳೆಂದು ಅಂದಾಜಿಸಲಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಅತಿಯಾದ ಉಷ್ಣಾಂಶದ ಕಾರಣ ಮಾವಿನ ಇಳುವರಿ ಗಣನೀಯವಾಗಿ ಕುಸಿತವಾಗಿದ್ದು, ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಣ್ಣುಗಳ ಬೆಳವಣಿಗೆಗೆ ಸೂಕ್ತ ವಾತಾವರಣ ಇದ್ದ ಕಾರಣ ಹಾಗೂ ಸರಿಯಾದ ಸಮಯದಲ್ಲಿ ಮಳೆ ಆಗಿದ್ದರಿಂದ ಮಾವಿನ ಇಳುವರಿ ಹೆಚ್ಚಾಗಿರುತ್ತದೆ. ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತೋಟಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯತ್ ಮೈಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಮಾವು ಮಾರಾಟ ಮೇಳ ಎರಡು ಸಾವಿರದ ಇಪ್ಪತ್ತೈದನ್ನು ಕುಪ್ಪಣ್ಣ ಉದ್ಯಾನವನ, ಹಾರ್ಡಿಂಜ್ ಸರ್ಕಲ್ ಹತ್ತಿರ, ಮೈಸೂರು ಇಲ್ಲಿ ಆಯೋಜಿಸಲಾಗಿರುತ್ತದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು.
ಈ ವರ್ಷ ಸುಮಾರು ನಲವತ್ತೈದು ಸ್ಟಾಲ್ಗಳಲ್ಲಿ ನಾವು ಆ, ಮೇಳವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಲವತ್ತೈದು ಜನ ರೈತರು ಭಾಗವಹಿ ಅರೌಂಡ್ ನಲವತ್ತಾರು ಆಗ್ಬೋದು ಅಥವಾ ನಲವತ್ನಾಲ್ಕು ಆಗ್ಬೋದು, ಅರೌಂಡ್ ಅಷ್ಟಕ್ಕೆ ಸಾಕ. ಸುಮಾರು ಎಂಟು ಜಿಲ್ಲೆಗಳಿಂದ ರೈತರು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಸುಮಾರು ಒಂದು ಆ, ಎರಡು ಸ- ಆ, ಆ, ಇನ್ನೂರು ಟನ್ನಷ್ಟು ಮಾವಿನ ಹಣ್ಣು ಬರುವ ಆ, ನಿರೀಕ್ಷೆಯಲ್ಲಿದ್ದೀವಿ. ಆ, ಸಾಮಾನ್ಯ ತಳಿಗಳಾದಂಥ ನಮ್ಮ ಬಾದಾಮಿ, ಆ, ರ- ಕರ್ನಾಟಕದಲ್ಲಿ ಫೇಮಸ್ ಆದಂತ ಕೇಸರ್ವರೆಗೂ ನಾವು ಎಲ್ಲ ತರದ ವೆರೈಟಿಗಳನ್ನ ಆ, ತರಿಸ್ತಾ ಇದ್ದೀವಿ. ಅಂದ್ರೆ ರೈತರು ತರ್ತಾ ಇದ್ದಾರೆ. ಆಮೇಲೆ ಕಳೆದ ಸಾಲಿಗಿಂತ ಈ ಸಾಲು ಸುಮಾರು ಕಳೆದ ಸಾಲು ಸುಮಾರು ನೂರ ಮೂವತ್ತು ಟನ್ನಷ್ಟು ಮ್ಯಾಂಗೋ ಬಂದಿತ್ತು. ಬಟ್ ಈ ಸರಿ ಇನ್ನೂರು ಟನ್ ಮೇಲೆ ಬರುವ ಎಲ್ಲ ಸಾಧ್ಯತೆಗಳಿದೆ. ಯಾಕೆಂದ್ರೆ ಈ ಸರಿ ಇಳುವರಿ ಚೆನ್ನಾಗಿದೆ ಆ, ಮತ್ತು ನಮಗೆ ಯಾವುದೇ ಆ, ಹವಾಮಾನ ವೈಪರೀತ್ಯಗಳಿಲ್ಲದೆ ಹೆಚ್ಚಾಗಿ ಇಳುವರಿಗಳು ಬಂದಿರೋದ್ರಿಂದ ರೈತರು ಕೂಡ ಸಾಕಷ್ಟು ಉತ್ಸುಕರಾಗಿ ಆ, ಸ್ಪಂದಿಸ್ತಾ ಇದ್ದಾರೆ. ಸರಿ, ನಮ್ಮ ಮೇನ್ ಅಟ್ರಾಕ್ಷನ್ ಕೇಸರ್ ವೆರೈಟಿ ಆಗಲಿದೆ. ಅದು ಕಳೆದ ಬಾರಿ ಇರಲಿಲ್ಲ. ಈ ಸರಿ ಅದಕ್ಕೋಸ್ಕರ ಅಂತಾನೆ ನಾವು ಧಾರವಾಡ, ಕೊಪ್ಪಳ ಮತ್ತು ಬೆಳಗಾವಿಯಿಂದ ರಿಕ್ವೆಸ್ಟ್ ಮಾಡಿದೀವಿ ರೈತರಿಗೆ. ಸೊ ಅದೊಂದು ಮೈಸೂರಿನ ಜನ ಕೇಸರ್ ವೆರೈಟಿಯನ್ನ ತಿಳ್ಕೊಳ್ಳಿ ಅಂತ ಅದೊಂದು.
ಯಾವ ವೆರೈಟಿ?
ಸ್ಥಳೀಯರಿಗೆ ಮೊದಲನೇ ಆಪ್ಷನ್ ಕೊಡ್ತಾ ಇದ್ದೀವಿ. ಇಲ್ಲಿ ಸ್ಥಳೀಯರಾಗಿ ಸ್ಥಳೀಯದಲ್ಲಿ ಆ ಥರ ಡಿಫ್ರೆಂಟ್ ವೆರೈಟಿ ಅಂತ ಏನು ಮಾಡಿಲ್ಲ ರೈತರು. ಈಗ ಪ್ರತಿ ವರ್ಷ ಏನು ಬೆಳೀತಾ ಬ- ಬೆಳೀತಾ ಇದ್ದಾರೆ, ಅದನ್ನು ಕೊಡ್ತಾ ಇದ್ದೀವಿ. ಅಲ್ಲಿ ರಫ್ತು ಆಗ್ತಾ ಇತ್ತು. ಇವತ್ತು ಪೇಪರಲ್ಲಿ, ನಿನ್ನೆ ಪೇಪರಲ್ಲಿ ನೀವು ನೋಡಿರ್ಬೋದು. ಹೌದು, ಅಮೆರಿಕದಿಂದ ರಿಜೆಕ್ಟ್ ಆಗಿದೆ. ನಮ್ಮ ಮೈಸೂರಿಂದ ಎಕ್ಸ್ಪೋರ್ಟ್ ಏನೂ ಆಗ್ತಿಲ್ಲ. ಅವರು ಏನೇನೋ, actually they are not the reasons, but ಕೊಟ್ಟಿದ್ದಾರೆ, ಅವರು ರಿಜೆಕ್ಟ್ ಮಾಡಿದ್ದಾರೆ. Not A great reasons ಅದು.
ಏನು ಏನು ರೀಸನ್?
ಆ, ನಾನು ಪೇಪರಲ್ಲಿ ನೋಡಿದೆ. ಅದು ಆಕ್ಚುಲಿ ಕ್ವಾಲಿಟಿ ಚೆನ್ನಾಗಿದೆ, ಪ್ಯಾಕಿಂಗ್ ಏನೋ ಸರಿ ಇಲ್ಲ ಅಂತ ಏನೋ ಒಂದು ಮಾಹಿತಿ ಬಂತು. ನಾವು ಮಾವು ಮೇಳ ಮಾಡೋ ಉದ್ದೇಶನೇ ಅದು. ಆರ್ಟಿಫಿಷಿಯಲ್ ರೈಪನಿಂಗ್ ನಾವು ಸಪೋರ್ಟೇ ಮಾಡಲ್ಲ. ಆ, ಈಗ ಏನು ಬರ್ತಾ ಇದ್ದಾರೆ ರೈತರೆಲ್ಲರೂ, ಇವರು ಮೊದಲೇ ಹಣ್ಣನ್ನ ಕಿತ್ಕೊಂಡು ಅದನ್ನ ಹುಲ್ಲಿನಲ್ಲಿ ಇಟ್ಟು ನೈಸರ್ಗಿಕವಾಗಿ ರೈಪನಿಂಗ್ ಮಾಡ್ಕೊಂಡೇ ತರೋದು. ನಾವು ಕಂಡೀಷನ್ ಅಲ್ಲಿ ಹಾಕ್ಬಿಟ್ಟಿದೀವಿ, ನೋ ಆರ್ಟಿಫಿಷಿಯಲ್ ರೈಪನಿಂಗ್ is ಇದು. ಎಸ್ಪೆಷಲಿ ಕಾರ್ಬೈಡ್ ಕಂಟೆಂಟ್ ಇರುವಂತ ಹಣ್ಣುಗಳನ್ನ ನಾವು ಎನ್ಕರೇಜ್ ಮಾಡೋದೇ ಇಲ್ಲ. That is, ಅದನ್ನ ನಾವು ಇದು ಮಾಡಿದೀವಿ, ರಿಜೆಕ್ಟ್ ಮಾಡಿ.
ಇವಾಗಲೇ
ಎಂಟು ಜಿಲ್ಲೆಯಿಂದ ಬರ್ತಾ ಇದೆ. ಅದ್ರಲ್ಲಿ ನಮ್ಮ ಮೈಸೂರು ಮೇಜರು. ಅದು ಬಿಟ್ರೆ ರಾಮನಗರ, ಮಂಡ್ಯ, ಧಾರವಾಡ, ಬೆಳಗಾಮು, ಚನ್ನಪಟ್ಟಣ, ಹಾಸನ್ನು. ಡಿಫ್ರೆಂಟ್ ಇದೆ ಅಷ್ಟೇ.
ಯಾವ್ಯಾವ ತಳಿ?
ರಸ್ಪುರಿ, ಮಲ್ಲಿಕಾ, ತೋತಾಪುರಿ, ಕೇಸರು, ಸಕ್ಕರೆಗುತ್ತಿ, ಆ, ಇದು ಆ, ಬನೇಶಾನು ಮತ್ತೆ ಇದು ಮಲ್ಗೋಬಾ, ಮಲ್ಗೋಬಾ.
ರೇಟು ಅಂದಾಜು ಕೆಜಿಗೆ ಎಷ್ಟರಿಂದ ಎಷ್ಟವರೆಗೂ ಇರುತ್ತೆ?
ಇಲ್ಲ, ನಾವು ಆ, ಅದನ್ನ ಆ ದಿನಕ್ಕೆ ಹಾಪ್ಕಾಮ್ಸ್ ಇಂದ, ಎ ಪಿ ಎಂ ಸಿ ಇಂದ, ಬೆಂಗಳೂರು ಹಾಪ್ಕಾಮ್ಸ್ ಇಂದ ಮತ್ತೆ ಬೇರೆ ಜಿಲ್ಲೆಗಳಲ್ಲಿ ಏನೇನು ರೇಟ್ಸ್ ಇದೆ ಅದೆಲ್ಲ ತಗೊಂಡು ಒಂದು ಕಮಿಟಿ ಇರುತ್ತೆ. ಆ ಕಮಿಟಿ ಆ ರೇಟ್ಸ್ ನ ಫಿಕ್ಸ್ ಮಾಡುತ್ತೆ. ಈಗ ಸದ್ಯಕ್ಕೆ ನಾವು ಅದು
ಮೇಡಮ್, ಹೋದ್ಸರಿ ನೀವು
Actually, Mysuru customers, they are very happy with mango ಮೇಳ. ನಮ್ಮಲ್ಲಿ ಯಾವ ಸರಿನೂ ಹಣ್ಣು ಉಳಿದು ಹೋಯ್ತು ಅನ್ನೋ ಇದೇ ಇಲ್ಲ. ಇದು ಇದೆ. ಆ, ಒಂದು ಮೂರ್ನಾ ಮೂರರಿಂದ ನಾಲ್ಕು ಜನ ರೈತರು ತರ್ತಾ ಇದ್ದಾರೆ. ಹಲಸುನಲ್ಲಿ ಆ, ಇದು ಚಂದ್ರ ಚಂದ್ರ ಹಲಸು ಒಂದು ಬರುತ್ತೆ, ರೆಡ್ ಕಲರ್ ಫ್ಲೆಶ್ ಇರೋದು. ಆ, ಸಿದ್ಧ ಹಲಸು ಬರುತ್ತೆ. ಎರಡು ಮೂರು ವೆರೈಟಿ ಬರುತ್ತೆ ಸರ್. ಅದು ಅವತ್ತಿಗೆ ಸರ್, ಅವತ್ತಿನ ದಿನಕ್ಕೆ ಏನೇನು ರೇಟ್ ಡಿಸೈಡ್ ಮಾಡೋದು. ಹೌದು ಸರ್. ಸರ್, ಅದು ಮಾರ್ಕೆಟ್ಗಿಂತ ನಾವು ಕಡಿಮೆ ಇಟ್ಟರೆ ಫಿಕ್ಸ್ ಮಾಡೋದು ರೇಟ್.
ಮೇಡಮ್, ಬಾಕ್ಸಲ್ಲಿ
ಇಲ್ಲ, ಪ್ಯಾಕ್ಟ್ ತರಲ್ಲ ಸರ್. ಪ್ಯಾಕ್ಟ್ ಬಾಕ್ಸ್ ಅಲ್ಲಿ ಪ್ಯಾಕ್ಟ್ ಕೊಡಲ್ಲ. ಯಾಕಂದ್ರೆ ಸೆಲೆಕ್ಷನ್ ಅವ್ರಿಗೆ ಬಿ- ಬರುತ್ತೆ. ಅವ್ರವ್ರ ಬ್ಯಾಗ್ಸ್ ಅವ್ರವ್ರು ತರಬೇಕು. ಆದಷ್ಟು ಪ್ಲಾಸ್ಟಿಕ್ ನ ನಿಷೇಧ ಮಾಡ್ತೀವಿ.
ಅದೇ, ಅದಕ್ಕೆ ಕೇಳಿದೆ.
ಪ್ಲಾಸ್ಟಿಕ್ ನ ನಿಷೇಧ ಮಾಡ್ತೀವಿ. ಅಲ್ಲ, ಲಾಸ್ಟ್ ಮೂಮೆಂಟ್ ಅಂದ್ರೆ ಈಗ ನಾವು ಟ್ವೆಂಟಿ ಥರ್ಡ್ ಬೆಳಗ್ಗೆ ಈ ಸರಿ ಹಿಂದಿನ ದಿನಾನೇ ಮಾಡ್ಕೊಳ್ಳೋಕೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ. ಬುಧವಾರನೇ ಸ್ಟಾಲ್ಸ್ ಎಲ್ಲ ರೆಡಿ ಆಗ್ತಿದೆ. ಗುರುವಾರ ಮಧ್ಯಾಹ್ನದಷ್ಟೊತ್ತಿಗೆ ಸ್ಟಾಲ್ ಅಲಾಟ್ಮೆಂಟ್ ಎಲ್ಲ ಮಾಡ್ತೀವಿ. ಗುರುವಾರ ರಾತ್ರಿ ಅಷ್ಟೊತ್ತಿಗೆ ಪೂರ್ತಿ ಎಲ್ಲ ಆಗಿರುತ್ತೆ ಸರ್. ಇನಾಗ್ರೇಷನ್ ಬೆಳಗ್ಗೆ ಬೇಗ ಇರೋದ್ರಿಂದ ನಾವು ಗುರುವಾರನೇ ಎಲ್ಲ ಮುಗಿಸ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇನಾಗ್ರೇಷನ್ ಗೌಡ್ರು, ಹರೀಶ್ ಗೌಡ್ರು, ನಮ್ಮ ಇದಕ್ಕೆ ಎಮ್ ಎಲ್ ಎ ಅವರೇ ಬರ್ತಾರೆ ಕುಪ್ಪಣ್ಣ ಪಾರ್ಕ್ಗೆ.
ಇಬ್ಬರಿದ್ದಾರೆ ಹರೀಶ್ ಯಾವ ಹರೀಶ್ ಕ್ಷೇತ್ರ?
ಮೇಡಮ್
ಚಾಮರಾಜ ಕ್ಷೇತ್ರನ, ಹುಣಸೂರು ಕ್ಷೇತ್ರನ?
ಹುಣಸೂರಲ್ಲ, ಚಾಮರಾಜ ಕ್ಷೇತ್ರ.
ಮೇಡಮ್ ಓಸ್
ಮಾಧ್ಯಮ ಮಿತ್ರರಿಗೆ ಗೊತ್ತಿಲ್ಲದೆ ಇರೋ ವಿಷಯ ಏನೂ ಅಲ್ಲ. ದಯವಿಟ್ಟು ಇಂಥ ಪ್ರಶ್ನೆಗಳನ್ನು ಕೇಳಿ ನಮ್ಮನ್ನು ಇಕ್ಕಟ್ಟಿಗೆ ಸಿಕ್ಕಾಕಿಸ್ಬೇಡಿ.
ಸ್ವಲ್ಪ ಸೈಡ್ ನಿಂತ್ಕೊಬಿಡಿ ನೀವು.
ರಿಜಿಸ್ಟ್ರೇಷನ್ ಫೀಸ್ ಇಟ್ಟಿದ್ದೀವಿ ಸರ್,
ಎಷ್ಟು ರೈತರಿಗೆ ಎಷ್ಟು ಕೊಡಬೇಕು?
ಒನ್ ತೌಸಂಡ್ ರಿಜಿಸ್ಟ್ರೇಷನ್ ಫೀಸ್ ಇಟ್ಟಿದ್ದೀವಿ. ಅಷ್ಟು ಬಿಟ್ಟರೆ ಇನ್ನೇನು ಕೊಡಂಗಿಲ್ಲ ಅವರು. ಅದು ಹೆಂಗೆ ಹೋಗುತ್ತೆ ನೋಡ್ಕೊಂಡು ಆಮೇಲೆ ಡಿಸೈಡ್
ಅಕಾಮಿಡೇಷನ್ ಎಲ್ಲ ಕೊಡ್ತಾರೆ. ಇದೇನು ಬರೀ ಮಾರಾಟ ಮಾತ್ರ.
ಅಷ್ಟೇ ಅಷ್ಟೇ ಅಷ್ಟಕ್ಕೆ ಮಾತ್ರ ಸ್ಟಾಲ್ಸ್ ಅಲ್ಲ, ಟೆಸ್ಟಿಂಗ್ ಮಾಡಿಸಿನೇ ಮಾಡ್ತೀವಿ.
ಮೇಡಮ್ ನೈಸರ್ಗಿಕ
ಅದಕ್ಕೆ ನಾವು ಟೆಸ್ಟಿಂಗ್ ಇವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಡಿ ಡಿ ಅವ್ರಿಗೆ, ಫುಡ್ ಕ್ವಾಲಿಟಿ ಕಂಟ್ರೋಲ್ ಅವ್ರಿಗೆ.
ಅಂದಾಜು ಎಷ್ಟು ಜನ?
ಈಗ ನಲ್ವತ್ತೈದು ಸ್ಟಾಲ್ಸ್ ಅಂದ್ರೆ ನಲ್ವತ್ತೈದು ಜನ ರೈತರಂತ ಅನ್ಕೊಂಡಿದ್ದೀವಿ. May be one or two ಆ ಕಡೆ ಈ ಕಡೆ ಆಗ್ಬೋದು. ಇಲ್ಲ ಸರ್, ಯಾಕೆಂದ್ರೆ ಕೆಲವೊಮ್ಮೆ ಏನಾಗುತ್ತೆ, ಎಕ್ಸ್ಟೆಂಡ್ ಮಾಡಿಬಿಟ್ರೆ ಕೆಲವೊಬ್ರು ಸ್ಟಾಲ್ಸ್ ಅವರು ಹೊರಗಡೆಯಿಂದ ತಂದು ಹಣ್ಣಿಡೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅದಕ್ಕೆ ಎನ್ಕರೇಜ್ ಮಾಡಲ್ಲ.
ಬಟ್ ಸೀಸನ್
ರೈಪನಿಂಗ್ ಬರೋದೇ ಇವಾಗ ನಮ್ಮ ಮೈಸೂರ ಸುತ್ತಮುತ್ತ ಎಲ್ಲ
ಮಾರ್ಕೆಟ್ಗೆಲ್ಲ ಬಂದು ಒಂದು ತಿಂಗಳಾಗೋಯ್ತು ಆಗಲೇ ಮಾರ್ಕೆಟ್ಗೆ.
ಅವೆಲ್ಲ ಆರ್ಟಿಫಿಷಿಯಲ್ ರೈಪನಿಂಗ್
ಆರ್ಟಿಫಿಷಿಯಲ್ ರೈಪನಿಂಗ್ ಮಾಡ್ತಾರೆ ಅವರು.
ಹಾಂ.
ಅದೇನಾಗುತ್ತೆ, ಇಮ್ಮೆಚೂರ್ ಫ್ರೂಟ್ಸ್ನೇ ತೆಗೆದು ಇಟ್ಬಿಟ್ಟು ಅದಕ್ಕೆ ಕ್ಯಾಲ್ಸಿಯಂ ಕಾರ್ಬೈಡ್ ಸ್ಪ್ರೇ ಮಾಡ್ಬಿಟ್ಟು ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಅದರಲ್ಲಿ ಸಕ್ಕರೆ ಅಂಶನೂ ಟೇಸ್ಟ್ ಇರಲ್ಲ, ಇದು ಇರಲ್ಲ. ಆಮೇಲೆ ನಿಮ್ಗೆಲ್ಲ ಗೊತ್ತು ಅದು ಡೇಂಜರಸ್ ಅಂತ ನಾವು ಸುಮಾರು ವರ್ಷದಿಂದ ಹೇಳ್ತಾ ಇದೀವಿ. ಹಂಗಾಗಿ ನಾವು ನ್ಯಾಚುರಲ್ ರೈಪನಿಂಗ್ಗೆ ಒತ್ತು ಕೊಡ್ತಾ ಇರೋದ್ರಿಂದ ಈಗ ಕರೆಕ್ಟ್ ಟೈಮು ಮೆಚುರಿಟಿಗೆ, ಫ್ರೂಟ್ ಮೆಚುರಿಟಿಗೆ, ಹಾಗಾಗಿ ಇವಾಗ ಇಡ್ತಾ ಇದೀವಿ.
ನಮ್ಮ ಸಸಿಗಳೆಲ್ಲ ಸಿಗುತ್ತಾವ?
ಇದು ಫ್ರೂಟ್ ಪ್ಲಾಂಟ್ಸು ಮತ್ತೆ ಆರ್ನಮೆಂಟಲ್ ಪ್ಲಾಂಟ್ಸ್ ಇಡಕ್ಕೆ ಪ್ಲಾನ್ ಮಾಡಿದ್ದೀವಿ ಸರ್. ನನ್ನ ಹೆಸರು ಮಮತಾ ಅಂತ ಹೇಳಿ ಸರ್.
ಏನಾಗಿದೆ ಮೇಡಮ್ ತಾವು?
ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಮೈಸೂರು ತಾಲೂಕು.
ಸರಿ ಮೇಡಮ್.
ಮೇಡಮ್, ಈಗ ಮಾವು ಮೇಳಕ್ಕೆ ಬಂದ
ಹಾಕ್ಸ್ಲಿಕ್ಕೆ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಹಿಂದಿನ ದಿನಾನೇ ಎಲ್ಲ ಎಮ್ ಸ್ಯಾಂಡ್ ಎಲ್ಲ ಹಾಕಿಸ್ತೀವಿ. ನೋಡೋಣ ಹಿಂಗೆ ಹೋಗುತ್ತೆ. ಯೂಶ್ವಲಿ ಟೆಂಪರೇಚರ್ ತುಂಬಾ ಇರುತ್ತೆ, ತುಂಬಾ ಟೆಂಪರೇಚರ್ ಇರುತ್ತೆ, ರಿಲೇಟಿವ್ ಹ್ಯೂಮಿಡಿಟಿ ಜಾಸ್ತಿ ಇರುತ್ತೆ. ಸೊ ಸೆಕೆ ಆಗತ್ತೆ, ಹಣ್ಣುಗಳು ಬೇಗ ಹಾಳಾಗ್ಬಿಡ್ತವೆ. ವೆಂಟಿಲೇಷನ್.
ಇದೆಲ್ಲ ಜೆ ಡಿ ಆಫೀಸಲ್ಲಿ, ಡಿವಿಷನ್ ಆಫೀಸಲ್ಲಿ ಡಿ ಡಿ ಅವರು.
ನನ್ನ ಹೆಸರು ಇಂದೂಧರ್ ಅಂತ. ಇಂದು ಇಂದೂಧರ್ ಇಂದೂಧರ್ ಅಂತ, ಎನ್ ಎಚ್ ಎಂ I ಈ ಕೃಷ್ಣ ಸಹಾಯಕ ನಿರ್ದೇಶಕ
ಅಶ್ವಿನಿ ಸಹಾಯಕ
ಸಹಾಯಕ ನಿರ್ದೇಶಕರು ಸಹಾಯಕ ನಿರ್ದೇಶಕರು ಅವರು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ಅವರು ಕೇಂದ್ರ ಸ್ಥಾನಿಕ ಸಹಾಯಕರು, ಉಪನಿರ್ದೇಶಕರು.
ಅಶ್ವಿನಿ ಅಂತ ಸಹಾಯಕ ನಿರ್ದೇಶಕ.
ಅವ್ರು ಕೇಂದ್ರ ಸ್ಥಾನಿಕ ಸಹಾಯಕ.
ಸ್ವಲ್ಪ ಜೋರಾಗಿ ಹೇಳ್ಬೇಕು ಮೇಡಮ್, ಕೇಳಿಸ್ತಾ ಇಲ್ಲ.
ನನ್ನ ಹೆಸರು ಅಶ್ವಿನಿ ಅಂತ. ನಾನು ಡಿ ಡಿ ಆಫೀಸಲ್ಲಿ ಕೇಂದ್ರ ಸ್ಥಾನಿಕ ಸಹಾಯಕರಾಗಿ ಕೆಲಸ ನಿರ್ವಹಿಸ್ತೀನಿ.
ಇವರು ಮಮತಾ ಮೇಡಮ್ ಅವರು.
ಅವರು ಮೈಸೂರು ತಾಲೂಕು ಎಸ್ ಡಿ ಎಚ್, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ, ಮೈಸೂರು ತಾಲೂಕು.
ಮೈಸೂರು ತಾಲೂಕು.
ಮೈಸೂರು ತಾಲೂಕು ಜಿಲ್ಲಾ ಮಟ್ಟದವರೇ.
ಹೌದು.
ಜಿಲ್ಲಾ ಮಟ್ಟದ.
ಮೇಡಮ್, ಡಿ ಡಿ ಅವರು ಅವರು ರಜೆದಾಗ ಹೋಗಿದ್ದಾರೆ, ಅಂದ್ರೆ ಅವರು ಮೆಡಿಕಲ್ ಎಮರ್ಜೆನ್ಸಿ ಇದೆ ಅಂತ ಅನ್ಕೊಂಡು ಇವತ್ತು ರಜೆ ಹಾಕಿದ್ದಾರೆ.
ಆರೋಗ್ಯ ಸಡನ್ ಆಗಿ ಆರೋಗ್ಯ ತಪ್ಪಿದ್ರಿಂದ ಅವರು ಇವತ್ತು ಲೀವಲ್ಲಿದ್ದಾರೆ.
ಸೊ ಅವ್ರ ಪರವಾಗಿ ನಾವು ಡಿವಿಷನ್ ಆಫೀಸಿಂದ ಬಂದಿದ್ದೀನಿ ನಾನು.